ಇನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿದ ಬಳಿಕ ಯತ್ನಾಳ್ ಅವರು ಸತ್ಯಮೇವ ಜಯತಿ ಅಂತ ಹೇಳಿದ್ದಾರೆ. ಪಕ್ಷದಿಂದ ಉಚ್ಚಾಟನೆ ಮಾಡಿದ ಬಳಿಕ ಯತ್ನಾಳ್ ಅವರ ಮೊದಲ ಪ್ರತಿಕ್ರಿಯೆ ಇದು. ಮೊದಲ ಟ್ವೀಟ್ ಅನ್ನು ಅವರು ಮಾಡಿದ್ದಾರೆ. ಸತ್ಯವಂತರಿಗೆ ಇವತ್ತು ಕಾಲವಲ್ಲ, ಈ ಕಾಲ ಇದೆಯಲ್ಲ ಇದು ಸತ್ಯವಂತರಿಗೆ ಅಲ್ಲ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ದುಷ್ಟ ಜನರಿಗೆ ಸುಭಿಕ್ಷವಾಗಿರುವಂತಹ ಕಾಲ, ಉಪಕಾರ ಮಾಡಿದ್ರೆ ಅಪಕರಿಸುವಂತಹ ಕಾಲ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಎಲ್ಲವನ್ನ ತಿಳಿದ ಬಗೆ ಸುಭಿಕ್ಷ ಕಾಲ, ಧರ್ಮ ಮಾಡುವಗೆ ನಿರ್ಮೂಲವಾಗುವಂತಹ ಒಂದು ಕಾಲ, ಕರ್ಮಿ ಪಾತಕರಿಗೆ ಬಹು ಸೌಖ್ಯವಾಗಿರುವಂತಹ ಕಾಲ ಇದು, ಸತ್ಯವಂತರಿಗೆ ಇದು ಕಾಲವಲ್ಲ ಅಂತ ಯತ್ನಾಳ್ ಅವರು ಟ್ವೀಟ್ ಮಾಡಿದ್ದಾರೆ. ಮೊದಲ ಪ್ರತಿಕ್ರಿಯೆ, ಯತ್ನಾಳ್ ಅವರು ಏನ್ ಪ್ರತಿಕ್ರಿಯೆ ಕೊಡ್ತಾರೆ, ಇದಕ್ಕೆ ಯಾವ ರೀತಿಯಾಗಿ ಅವರ ಒಂದು ಪ್ರತಿಕ್ರಿಯೆ ಬರುತ್ತೆ ಅನ್ನುವಂತಹ ಒಂದು ಕುತೂಹಲ ಎಲ್ಲರನ್ನ ಕಾಡುತ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಅವರು ಈಗ ಟ್ವೀಟ್ ಮಾಡಿದ್ದಾರೆ. ಸತ್ಯಮೇವ ಜಯತಿ ಅಂತ ಯತ್ನಾಳ್ ಅವರು ಇದನ್ನ ಈಗ ಬರೆದುಕೊಂಡಿದ್ದಾರೆ. ಇದು ಕೂಡ ಸತ್ಯಕ್ಕೆ ಸಂದಿರುವಂತಹ ಜಯ ಅಂತ ಅವರು ಹೇಳಿದ್ದಾರೆ. ಈ ಒಂದು ಪಕ್ಷದಿಂದ ಉಚ್ಚಾಟನೆಯಾಗಿರುವಂತಹ ವಿಚಾರವನ್ನು ಕೂಡ ತಮ್ಮ ಜಯ ಅಂತ ಅವರು ಪರಿಗಣಿಸಿದ್ದಾರೆ. ಪಕ್ಷದಿಂದ ಉಚ್ಚಾಟನೆ ಮಾಡಿದ ಬಳಿಕ ಮೊದಲ ಟ್ವೀಟು. ಇನ್ನು ಕುಟುಂಬ ರಾಜಕೀಯ ಭ್ರಷ್ಟಾಚಾರ ವಿರುದ್ಧ ಮಾತನಾಡಿದ್ದಕ್ಕಾಗಿ ಕೊಟ್ಟಿರುವಂತಹ ಒಂದು ಶಿಕ್ಷೆ ಇದು. ಏಕ ವ್ಯಕ್ತಿಯ ದಬ್ಬಾಳಿಕೆ, ಅದನ್ನ ತೆಗೆದುಹಾಕುವಂತೆ ನಾವು ಮಾಡಿದಂತಹ ಒಂದು ಬೇಡಿಕೆ, ಉತ್ತರ ಕರ್ನಾಟಕ ಅಭಿವೃದ್ಧಿ ಪಡಿಸೋದಕ್ಕೆ ವಿನಂತಿ ಮಾಡಿದ್ದಕ್ಕೆ ಈ ರೀತಿಯಾಗಿ ಉಚ್ಚಾಟನೆ ಮಾಡಿದ್ದಾರೆ. ಇನ್ನು ಉಚ್ಚಾಟನೆಯಿಂದ ನನ್ನ ಹೋರಾಟ ತಡೆಯೋದಕ್ಕಾಗಲ್ಲ, ಈ ಹೋರಾಟ ಮತ್ತೆ ಮುಂದುವರಿಯುತ್ತೆ ಅನ್ನೋ ಸಂದೇಶ ಕೊಟ್ಟಿದ್ದಾರೆ. ಉಚ್ಚಾಟನೆಯಿಂದ ನನ್ನ ಹೋರಾಟವನ್ನ ತಡೆಯೋದಕ್ಕೆ ಆಗಲ್ಲ, ನನ್ನ ಜನರಿಗೆ ಅದೇ ಒಂದು ಹುರುಪಿನಿಂದ ನಾನು ಮತ್ತೆ ಸೇವೆ ಸಲ್ಲಿಸ್ತೀನಿ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಮತ್ತೆ ಅದೇ ಹುರುಪಿನಿಂದ ಸೇವೆ ಸಲ್ಲಿಸ್ತೀನಿ, ಮತ್ತೆ ಮುಂದುವರಿತೀನಿ. ಎಲ್ಲ ಕಾರ್ಯಕರ್ತರಿಗೆ, ಹಿತೈಷಿಗಳಿಗೆ, ಸ್ನೇಹಿತರಿಗೆ ಹಾಗೂ ಪರಿಚಯಸ್ಥರು, ಸ್ವಾಮೀಜಿಗಳಿಗೆ, ಮಾಧ್ಯಮಗಳಿಗೆ, ನನ್ನ ಕುಟುಂಬಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ತಮ್ಮ ಕಾರ್ಯಸೂಚಿ ಏನಿತ್ತು ಅದನ್ನ ಯಶಸ್ವಿಯಾಗಿವೆ. ಪುರಂದರದಾಸರು ಹೇಳಿದ್ದನ್ನ ನಾನು ಪ್ರೀತಿಯಿಂದ ನೆನಪಿಸ್ಕೊಳ್ತೀನಿ. ಪುರಂದರದಾಸರು ಆ ಸಂದರ್ಭದಲ್ಲಿ ಏನು ಹೇಳಿದ್ರು ಅದನ್ನ ಅವರು ಪ್ರೀತಿಯಿಂದ ಸ್ಮರಿಸಿಕೊಂಡಿದ್ದಾರೆ. ಇನ್ನು ವಿಜಯೇಂದ್ರ ದೆಹಲಿಯಲ್ಲಿ ಇರುವಂತಹ ಸಂದರ್ಭದಲ್ಲೇ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಖಾಸಗಿ ಕೆಲಸದ ನಿಮಿತ್ತ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ದೆಹಲಿಯಲ್ಲೇ ಇದ್ದಾರೆ. ಈ ನಡುವೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿ ಆದೇಶ ಹೊರಹಾಕಲಾಗಿದೆ. ದೆಹಲಿಯಲ್ಲಿ ಇವತ್ತು ಅಮಿತ್ ಶಾ ಅವರನ್ನ ಬಿವೈ ವಿಜಯೇಂದ್ರ ಭೇಟಿಯಾಗಿದ್ದಾರೆ. ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಕೂಡ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಅಮಿತ್ ಶಾ ಅವರಿಗೆ ಕೊಟ್ಟಿದ್ದಾರೆ.
ಇನ್ನು ಅಮಿತ್ ಶಾ ಅವರನ್ನ BY Vijayendra ಅವರು ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ. ಮದುವೆಯ ಆಮಂತ್ರಣ ಕೊಡೋದಕ್ಕೆ ಅಂತ ಅವರು ಹೋಗಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. BY Vijayendra ಅವರು ಅಮಿತ್ ಶಾ ಅವರನ್ನ ಭೇಟಿಯಾಗಿರುವಂತಹ ಫೋಟೋಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಖಾಸಗಿ ಕೆಲಸದ ನಿಮಿತ್ತ BY Vijayendra ದೆಹಲಿಯಲ್ಲಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮದುವೆಯ ಒಂದು ಆಮಂತ್ರಣ ನೀಡೋದಕ್ಕೆ ಹೋಗಿದ್ರು ಅನ್ನುವಂತಹ ಒಂದು ಪ್ರಶ್ನೆ ಇಲ್ಲಿ ಅವರು ಒಂದು ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಆದರೆ ಒಂದು ಪ್ರಶ್ನೆ ಸಹಜವಾಗಿ ಇಲ್ಲಿ ಎದುರಾಗುತ್ತೆ, ಇದು ಕಾಕತಾಳೀಯನ ಅಥವಾ ಪಕ್ಷದಿಂದ ಉಚ್ಚಾಟನೆ ಮಾಡಿಸುವಂತಹ ಒಂದು ವಿಚಾರ ಏನಾದರೂ ಚರ್ಚೆ ಆಗಿದೆಯಾ? ಈ ರೀತಿಯಾದಂತಹ ಒಂದು ಸಂದೇಹ ಎಲ್ಲರನ್ನ ಕಾಡ್ತಾ ಇದೆ.